ಎಲ್ಲೆಲ್ಲಿ ಮಾಡಿದ ಪಾಪ ಧರ್ಮಸ್ಥಳದಲ್ಲಿ ಕಳೀತಾರೆ ಪಾಪನ. ಆದರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ದ್ರೋಹ ಬಗೆದ್ರೆ ಆ ಪಾಪನ ಇಡೀ ದೇಶದಾಗ ಎಲ್ಲೋದ್ರೂ ಕಳೆಯೋಕ್ಕಾಗಲ್ಲ. ಸರ್ಕಾರ ಇದಕ್ಕೆ ದಯವಿಟ್ಟು ಅದಕ್ಕೆ ಮಾನ್ಯತೆ ಕೊಡ್ದಿರ ಅವ್ರನ್ನ ರದ್ದು ಮಾಡಿ ಅವ್ರನ್ನ ಫಸ್ಟು ಅರೆಸ್ಟ್ ಮಾಡಿ ಒಳಕ್ಕೆ ಹಾಕ್ಬೇಕು.
ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಬಹಳ ತಪ್ಪು. ಸುಮಾರು ಇತಿಹಾಸಬದ್ಧವಾದಂಥ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ಕಾಯ್ತಾ ಇರೋಂಥ ದೇವಸ್ಥಾನ ಅದು.
ಅಂಥ ಪುಣ್ಯಕ್ಷೇತ್ರ, ಶಕ್ತಿ ಕ್ಷೇತ್ರ ಎಲ್ಲಿ ಬರಲ್ಲ. ಈ ಅಪಪ್ರಚಾರದಿಂದ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಬರ್ತೈತೆ.
ಯಾರೋ ಅನಾಮಿಕ ಅಂತ ಇದ್ದಾನೆ, ಫಸ್ಟ್ ಅವನ್ನ ಅರೆಸ್ಟ್ ಮಾಡಬೇಕು. ಹೇಳ್ತಾ ಇದ್ದಾನಿಲ್ಲ, ಅವನ್ನ ಅರೆಸ್ಟ್ ಮಾಡಬೇಕು.
ಏನಿವಾಗ ಮುಸುಕುದಾರಿ ಅವರು ಬಂದು ಹೇಳ್ತಿದ್ದಾರೆ, ಈ ತರ ಎಲ್ಲ ಧರ್ಮಸ್ಥಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅದೆಲ್ಲ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ.
ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಎಸ್ಐಟಿ ರಚಿಸಿರುವುದು ತಪ್ಪಲ್ಲ, ತನಿಖೆ ನಡೆಯಲಿ. ಆದರೆ ಧರ್ಮಸ್ಥಳದ ವಿರುದ್ಧ ಅನಗತ್ಯವಾಗಿ ಅಪಪ್ರಚಾರ ಮಾಡುವವರ ವಿರುದ್ಧ ಹಾಗೂ ಶ್ರೀ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ರೂಪಿಸುತ್ತಿರುವ ಮುಸುಕುದಾರಿ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಚೀಮಂಡಹಳ್ಳಿ ರಾಜೇಂದ್ರ ಆಗ್ರಹಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚೀಮಂಡಹಳ್ಳಿ ಗ್ರಾಮದಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಧರ್ಮಾಧಿಕಾರಿ ವಿರುದ್ಧ ಅಪಪ್ರಚಾರ ನಡೆಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ನೂರಾರು ಸಂಖ್ಯೆಯ ಭಕ್ತರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಚೀಮಂಡಹಳ್ಳಿ ರಾಜೇಂದ್ರ ಅವರು ಮಾತನಾಡಿ, ಧರ್ಮಸ್ಥಳ ಕ್ಷೇತ್ರ, ಅಲ್ಲಿನ ಅಣ್ಣಪ್ಪ ಸ್ವಾಮಿ ಹಾಗೂ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರ ಕುರಿತು ಸಮೂಹ ಮಾಧ್ಯಮಗಳಲ್ಲಿ ಆಧಾರರಹಿತ ಆರೋಪ ಮಾಡಲಾಗುತ್ತಿದೆ, ಸುಳ್ಳು ಸುದ್ದಿ ಪ್ರಸಾರ ಮಾಡಲಾಗುತ್ತಿದೆ. ಇದರಿಂದ ಅಸಂಖ್ಯಾತ ಭಕ್ತರು ಹಾಗೂ ಅಭಿಮಾನಿಗಳಲ್ಲಿ ಗೊಂದಲ ಮೂಡಿದೆ. ಈ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಎಂಬ ಕುರಿತು ತನಿಖೆಯಾಗಬೇಕು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವವರ ಕುರಿತು ತನಿಖೆಯಾಗಿ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಈಗ ಚೀಮಂಡಹಳ್ಳಿ ಗ್ರಾಮದಲ್ಲಿ ಈ ಮಂಜುನಾಥ ಸ್ವಾಮಿ ಸಂಘಗಳವರು ಇದ್ದಾರೆ, ಶ್ರೀಶಕ್ತಿ ಸಂಘಗಳವರು ಇದ್ದಾರೆ, ಹೆಣ್ಮಕ್ಳು ಹಾಗೂ ಗಂಡು ಮಕ್ಕಳು ಎಲ್ಲರೂ ದೊಡ್ಡವರು ಚಿಕ್ಕವರು ಎಲ್ಲ ಸೇರಿ ಮಾತಾಡ್ತಾ ಇರೋದು ಏನಂತಂದರೆ, ಧರ್ಮಸ್ಥಳದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಹೇಳವನೇ, ನಾನು ಇಲ್ಲಿ ನಾಲ್ಕು ಹೆಣ ಉಣಿದ್ದೀನಿ, ಆರನೇ ಪಾಯಿಂಟಲ್ಲಿ ತೋಡ್ರಿ ಅಂತ ಹೇಳಿದ್ರು, ಅಲ್ಲೇನು ಸಿಗಲಿಲ್ಲ. ಆರನೇ ಪಾಯಿಂಟಲ್ಲಿ ತೋಡಿದ್ರೆ ಯಾರೋ ಒಬ್ಬರು ಅನಾಥರು ಇವಾಗೇನೋ ಹೋಗಿರ್ತಾರೆ, ಅವ್ರು ಧರ್ಮಸ್ಥಳದಲ್ಲಿ ಇಲ್ಲ ನದಿ ಪಕ್ಕದಲ್ಲಿ ಏನೋ ತೀರಿ ಆಗಿರ್ತಾರೆ, ಅವ್ರಿಗೆ ಯಾರೂ ಇಲ್ಲಲ್ಲ. ಆವಾಗೇನೋ ಅವರು ಪೊಲೀಸ್ ಮುಖಾಂತರ ಹೇಳಿ ಪಂಚಾಯತಿಗೆ ಇಂಟಿಮೇಷನ್ ಕೊಟ್ಟು ಉಣಿರ್ತಾರೆ. ಅದೊಂದು ಸಿಕ್ಕಿರ್ಬೋದು. ಅದು ಅವ್ರು ಹೇಳಿದ್ದು ಹೆಂಗಸು ಅಂತ, ಅದು ಸಿಕ್ಕಿರೋದು ಗಂಡಸು. ಹದಿಮೂರನೇ ಪಾಯಿಂಟಲ್ಲಿ ನಾಲ್ಕು ಹೆಣ್ಮಕ್ಳು ಹೆಣ ನಾನು ಊತಿದ್ದೀನಿ ಇಲ್ಲಿ ಅಂತ ಹೇಳಿದ್ರು. ಹದಿಮೂರನೇ ಪಾಯಿಂಟಲ್ಲಿ ಎಲ್ಲಿ ಸಿಕ್ತೋ?
ಸರ್ಕಾರ ಇದಕ್ಕೆ ದಯವಿಟ್ಟು ಅದಕ್ಕೆ ಮಾನ್ಯತೆ ಕೊಡ್ದಿರ ಅವ್ರನ್ನ ರದ್ದು ಮಾಡಿ ಅವನ್ನ ಫಸ್ಟು ಅರೆಸ್ಟ್ ಮಾಡಿ ಒಳಕ್ಕಾಕ್ಬೇಕು. ಅವನು ತಪ್ಪು ಮಾಹಿತಿ ಕೊಟ್ಟು ದಿಕ್ಕು ತಪ್ಪಿಸವನೆ ಧರ್ಮಸ್ಥಳ ಕ್ಷೇತ್ರನ. ಎಲ್ಲೆಲ್ಲಿ ಮಾಡಿದ್ದ ಪಾಪ ಧರ್ಮಸ್ಥಳದಲ್ಲಿ ಕಳೀತಾರೆ ಪಾಪನ. ಆದರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ದ್ರೋಹ ಬಗೆದ್ರೆ ಆ ಪಾಪನ ಇಡೀ ದೇಶದಾಗ ಎಲ್ಲೋದ್ರೂ ಕಳೆಯೋಕ್ಕಾಗಲ್ಲ. ನಾವು ಸರ್ಕಾರಕ್ಕೆ ಏನು ಹೇಳ್ತೀರಂದರೆ, ಇವತ್ತು ಯಾರೋ ಒಬ್ರು ಬಂದು ಹೇಳ್ತಾರೆ ವಿಧಾನಸೌಧದ ಒಳಗಡೆ ನಾಲ್ಕು ಹೆಣ ಮುಚ್ಚಿಕ್ಕಿದ್ದೀನಿ ಅಂತ ಹೇಳ್ಬಿಟ್ಟು ಅದನ್ನು ತೋಡ್ತಾರೆ ಇವರು. ಫಸ್ಟು ಸರ್ಕಾರದವರು, ಗೃಹ ಮಂತ್ರಿಗಳು ಅವ್ರಕ ಏನು ಪನಿಷ್ಮೆಂಟ್ ಕೊಡ್ಬೇಕು ಕೊಟ್ಟು ಅದನ್ನು ಸ್ಟಾಪ್ ಮಾಡಿಸಿ ಅವನ್ಕ ತನಿಖೆ ಮಾಡಿಸಿ ಅವನ್ನ ಒಳಗಡೆ ಹಾಕ್ಬೇಕು ಫಸ್ಟು. ಇಲ್ದಿದ್ದು ಸುಳ್ಳು ಹೇಳಿ ಕೆಟ್ಟ ದಾರಿಕೆ ಒಂದು ಅಡ್ಡದಾರಿಕೆ ತಪ್ಪಿಸ್ತಾ ಇದ್ದಾನೆ. ದಯವಿಟ್ಟು ಅಂತೇಳಿ ನಾನು ಈ ಮಾತುಗಳು ಮುಗಿಸ್ತಾ ಇದ್ದೀನಿ.
ಬಳಿಕ ಗ್ರಾಮ ಪಂಚಾಯಿತಿಯ ಸದಸ್ಯ ಚಂದ್ರು ಮಾತನಾಡಿ, ಕಾಣದ ಕೈಗಳ ಆಟ ಧರ್ಮಸ್ಥಳದಲ್ಲಿ ನಡೆಯುತ್ತಿದೆ. ಇದಕ್ಕೆ ರಾಜ್ಯ ಸರ್ಕಾರವು ಆ ಮುಸುಕುದಾರಿ ಹೇಳಿದ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಿದೆ. ನಾಳೆ ಮತ್ತೊಬ್ಬರು ಬಂದು ವಿಧಾನಸೌಧದಲ್ಲಿ ಹೆಣ ಊತಿದ್ದೇವೆ ಎಂದು ವಿಧಾನಸೌಧವನ್ನ ಅಗೆಯಲು ಬಿಡುತ್ತಾರೆ. ಆದ್ದರಿಂದ ಕಾನೂನು ಹಾಗೂ ಸುವ್ಯವಸ್ಥೆಯನ್ನ ಹಾಳು ಮಾಡಿರುವ ಈ ಮುಸುಕುದಾರಿ ವ್ಯಕ್ತಿಯ ವಿರುದ್ಧ ಕಾನೂನಾತ್ಮಕ ತನಿಖೆಯನ್ನ ನಡೆಸಬೇಕು ಎಂದರು.
ಸರ್, ಇವತ್ತಿನ ದಿನ ಏನು ಚೀಮಂಡಹಳ್ಳಿ ಗ್ರಾಮದಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಸೇರಿರೋ ಉದ್ದೇಶ ಏನು ಅಂತಂದರೆ, ಇವತ್ತಿನ ದಿನಮಾನಗಳಲ್ಲಿ ಏನು ಇವತ್ತಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಒಂದು ಅಪಪ್ರಚಾರ ಅಥವಾ ಕ್ಷೇತ್ರಕ್ಕೆ ಮಸಿ ಬಳಿಯುವಂಥ ಕೆಲಸ ಏನು ಮಾಡ್ತಿದ್ದಾರೆ ಅನಾಮಿಕ ಅನ್ನೋ ಹೆಸರಲ್ಲಿ, ಅಥವಾ ಸೌಜನ್ಯ ಏನು ಇವತ್ತು ಇತ್ತೀಚೆಗೆ ಅಂದರೆ ಹಿಂದೆ ಸೌಜನ್ಯ ಒಂದು ಪ್ರಕರಣ ಏನಾಗಿತ್ತು, ಆ ಪ್ರಕರಣ ಮುಂದೆ ಇಟ್ಕೊಂಡು ಒಬ್ಬ ಅಪರಿಚಿತನ ಒಬ್ಬ ಕರ್ಕೊಬಂದು ಇವತ್ತು ಆ ಒಂದು ಕೇಸಿಗೆ ತಳಕು ಹಾಕೋ ರೀತಿ ಇವತ್ತು ಅಪರಿಚಿತನ ಕಡೆಯಿಂದ ಇವತ್ತೇನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ನ್ಯಾಯ ಸಿಗಬೇಕು ಅಂತ ಇವಾಗ ಸೌಜನ್ಯ ಕೇಸ್ಗೆ ನ್ಯಾಯ ಸಿಗಬೇಕು ಅಂತ ಎಲ್ಲರ ಎಲ್ಲರ ಒಂದು ಅಭಿಲಾಷೆನೂ ಹೌದು. ಆದರೆ ಆ ಒಂದು ವಿಚಾರನ ಇಟ್ಕೊಂಡು ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಬಹಳ ತಪ್ಪು. ಕಾರಣ ಏನು ಅಂತಂದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವತ್ತು ನಿನ್ನೆದಲ್ಲ, ಸುಮಾರು ಇತಿಹಾಸಬದ್ಧವಾದಂಥ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ಕಾಯ್ತಾ ಇರೋಂಥ ದೇವಸ್ಥಾನ ಅದು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬಂದಂಥ ಭಕ್ತಾದಿಗಳು ಸಾಕಷ್ಟು ಕೋಟ್ಯಾಂತರ ಜನ ಇದ್ದಾರೆ. ಎಲ್ಲ ಭಕ್ತಾದಿಗಳ ಮನಸ್ಸಿಗೆ ಇವತ್ತು ಘಾಸಿ ಆಗೋಂಥ ಕೆಲಸ ನಡೀತಾ ಇದೆ ಅಂತಂದರೆ ಏನು ಅಂತಂದರೆ, ಇವತ್ತು ಧರ್ಮಸ್ಥಳದಲ್ಲಿ ಇವತ್ತೇನು ಏನದು ಎಲುಬುಗಳ ಉತ್ಖನನ ಅಥವಾ ಏನು ಸತ್ತೋಗಿರೋರ್ಗೆ ಮತ್ತೆ ಮರುಜೀವ ಕೊಡೋಂಥದ್ದು ಏನೋ ಅಂತ ಇವತ್ತು ಹುಸಿ ಸುಳ್ಳುಗಳು. ಇವತ್ತು ಅದೇ ಅಪರಿಚಿತವಂಥ ವ್ಯಕ್ತಿ ಬಂದ ಬಂದು ಹೇಳದಂಥ ಒಂದೇ ಒಂದು ಕೊಟ್ಟಂಥ ಮಾಹಿತಿಲನ್ನು ಏನು ಕುರುಹುಗಳು ಕೊಟ್ಟರಲ್ಲ ಅವರು, ಏನು ಇಲ್ಲಿ ಆಗಿರಿ ಅಲ್ಲಿ ಆಗಿರಿ ಅಂತ ಅಂದ್ಬಿಟ್ಟು ಒಂದು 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 ಕಡೆನೂ ಇವತ್ತು ಏನು ಅವ್ನು ಕೊಟ್ಟಂಥ ಮಾಹಿತಿನೇ ಅವ್ರಿಗೆ ಸರಿಯಾಗಿಲ್ಲ. ಅಂದರೆ ಇದು ಉದ್ದೇಶ ಷಡ್ಯಂತ್ರ ಅಲ್ವಾ ಇದು? ಒಂದು ಕ್ಷೇತ್ರ ಕ್ಷೇತ್ರನ ಮತ್ತು ಅದಕ್ಕೆ ಮಸಿ ಬಳಿಯುವಂಥದ್ದಾಗಿರ್ಬೋದು, ಅಲ್ಲಿನ ಭಕ್ತಾದಿಗಳು ಮತ್ತು ಹಿಂದೂ ಧರ್ಮದ ಪರವಾಗಿ ಮಾಡ್ತಾ ಇರೋಂಥ ಅಪಪ್ರಚಾರ ಅಲ್ವಾ ಇದು? ಈ ಒಂದು ಉದ್ದೇಶದಿಂದ ಏನು ಒಂದು ಕೆಟ್ಟ ಉದ್ದೇಶನ ಇಟ್ಕೊಂಡು ಕೆಲವು ಕೆಲವು ಏನದು ಷಡ್ಯಂತ್ರದ ವ್ಯಕ್ತಿಗಳೇನಿದ್ದಾರೆ ಅವರು ಒಂದು ಅದನ್ನೇ ಒಂದು ಟೀಮ್ ಅಂತ ರಚನೆ ಮಾಡಿಕೊಂಡು ಅದ್ರ ಪರವಾಗಿ ಈ ಯೂಟ್ಯೂಬ್ ಚಾನಲ್ಗಳ ಮುಖಾಂತರ ಮತ್ತು ಈ ಬೇರೆ ಏನು ಪೇ ಪೇ ಮೆಂಬರ್ಸ್ ಅಂತಾರೆ ಅಂಥವ್ರ ಮುಖಾಂತರವಾಗಿ ಇವತ್ತು ಅದನ್ನು ಏನದು ಅದು ಮಸಿ ಬಳಿಯೋದಕ್ಕೆ ಏನು ಮುಂದೆ ನೋಡ್ತಿದ್ದಾರೆ. ಇದೆಲ್ಲ ಇದನ್ನೆಲ್ಲ ನಾವು ಪ್ರತಿದಿನ ಟಿ ವಿ ಟಿ ವಿ ಚಾನಲ್ಗಳಲ್ಲಿ ಮತ್ತು ಈ ವಿದ್ಯಮಾನಗಳನ್ನೆಲ್ಲ ನೋಡಿದಾಗ ನಮಗನ್ಸಿದ್ದಿಷ್ಟೇ, ಇವತ್ತಿನ ದಿನ ಒಬ್ಬ ವ್ಯಕ್ತಿ ನೂರಾರು ಹೆಣಗಳನ್ನ ಊರ್ಬೇಕು ಅಂತಂದ್ರೆ ಅದು ಅಸಾಧ್ಯದ ಕೆಲಸ. ಅದು ಅಂದರೆ ಹದಿನೈದು ಅಡಿ ಹತ್ತಡಿ ಇವತ್ತಿನ ಜೆ ಸಿ ಬಿಗಳು ಮತ್ತು ಕ್ರೈ ಹದಿನೈದು ಜೆ ಸಿ ಬಿಗಳು ಮತ್ತು ಕ್ರೈನ್ಗಳು ಇವತ್ತೇನು ಅಗಿದು ಅಗದು ತೋಡ್ತಾ ಇದ್ದಾವೆ. ಸುಮಾರು ಕಡಿಮೆ ಅಂದ್ರೆ ಒಂದು ತಿಂಗಳಿಂದ ಇವತ್ತು ಅದೇ ಕೆಲಸದಲ್ಲಿ S I T S I T ಮುಖಾಂತರವಾಗಿ ಸರ್ಕಾರ ನಿಷ್ಪಕ್ಷಪಾತವಾಗಿ ಏನೋ ಆ ಒಂದು ಆ ಒಂದು ಏನದು ಅಪರಿಚಿತ ವ್ಯಕ್ತಿಗೆ ಅನಾಮಿಕನಿಗೆ ಬಂದ ಹೇಳ್ದಂಥದ್ದನ್ನ ಅದು ಇದ್ರೂ ಇರ್ಬೋದೇನೋ ಅಂತ ಸರ್ಕಾರ ರಚನೆ ಎಸ್ ಐ ಟಿ ರಚನೆ ಮಾಡಿದೆ. ಆದರೆ ಈ ಒಂದು ತಿಂಗಳಿಂದ ಇತ್ತೀಚೆಗೆ ಗೊತ್ತಾಗಿದೆ ಆ ಆತ ಕೊಟ್ಟಂಥ ಏನು ಮಾಹಿತಿ ಸರಿ ಇದೆಯಾ ತಪ್ಪಿದೆಯಾ ಅಂತ. ಇವತ್ತು ಒಬ್ಬ ಬಂದಿದ್ದಾನೆ ಅಂದ್ಬಿಟ್ಟು ನಾಳೆ ಇನ್ನೊಬ್ಬ ಬರ್ತಾನೆ, ನಾಳೆ ಇನ್ನು ಮತ್ತೊಬ್ಬ ಬರ್ತಾನೆ, ಇವತ್ತು ಅಲ್ಲಿದೆ ಇಲ್ಲಿದೆ ಅಂತಾನೆ. ಕೊನೆ ಪಕ್ಷ ದೇವ್ರ ಮೂರ್ತಿ ಪಕ್ಕದಲ್ಲೇ ನಾವು ಊತಿದ್ದೀವಿ ಅಂತಲೂ ಹೇಳ್ತಾನೆ. ಅವತ್ತು ದೇವ್ರ ಮೂರ್ತಿನ ಕದ ಹತ್ರ ತೋಡೋಕ್ಕಾಗತ್ತಾ? ಅಂದರೆ ಇದು ಒಂದು ಹಿಂದೂ ಸಂಪ್ರದಾಯನ ಮತ್ತು ಹಿಂದೂ ಸಂಸ್ಕೃತಿನ ಮತ್ತು ಹಿಂದೂ ಒಂದು ಮನಸ್ಥಿತಿನ ಹಾಳು ಮಾಡ್ದಂಗಲ್ವ ಇದು? ಇವರು ನ್ಯಾಯ ಕೇಳೋಂಗಿದ್ರೆ ಕೇಳಲಿ, ಅದನ್ನು ಕಾನೂನು ಪ್ರಕಾರವಾಗಿ ಕೇಳಲಿ. ಆದರೆ ಸ ಏನದು ಕ್ಷೇತ್ರಕ್ಕೆ ಮಸಿ ಬಳಿಯುವಂಥದ್ದು. ಮತ್ತು ಇವತ್ತಿನ ದಿನ ಏನಲ್ಲಿ ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ. ಹೋದವ್ರಿಗೆ ಪ್ರತಿ ಯಾರಿಗೂ ಒಂದೇ ಒಂದು ರೂಪಾಯಿ ದುಡ್ಡು ಹಣ ತಗೊಂಡೆ ಭಕ್ತಾದಿಗಳು ಅವ್ರಿಗೆ ಇಷ್ಟ ಇದ್ದರೆ ಹುಂಡೀಲಿ ದುಡ್ಡು ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಅವ್ರು ಯಾವತ್ತೂ ದ ಭಕ್ತಾದಿಗಳಿಗೆ ನೀವು ಹುಂಡೀಲಿ ದುಡ್ಡು ಹಾಕಿ ಅಂತ ಅಂದ್ಬಿಟ್ಟು ಯಾವತ್ತೂ ಕೇಳಲಿಲ್ಲ. ಮತ್ತು ಅಲ್ಲಿರೋಂಥ ಒಂದು ಶುಚಿತ್ವ ಪ್ರತಿಯೊಂದಕ್ಕೂ ಧರ್ಮಸ್ಥಳ ಇವತ್ತು ಮಾದರಿಯಾಗಿದೆ. ಇಡೀ ದೇಶದಲ್ಲಿ ಎಲ್ಲಾದರೂ ಒಂದು ಕಡೆ ಹೋದರೆ ಪುಣ್ಯಕ್ಷೇತ್ರ ಅಂತ ಹೋಗಿ ಅಲ್ಲಿ ಜನ ಹೋಗ್ಬಿಟ್ಟು ನೆಮ್ಮದಿಯಾಗಿ ಅಲ್ಲಿ ಮಲಗಿ ಎದ್ದು ದೇವ್ರ ದರ್ಶನ ಮಾಡಿ ಅದಾದಮೇಲೆ ಒಂದು ಮೂರೊತ್ತು ಊಟ ದಾಸೋಹ ಏನು ನಡೆಯುತ್ತೆ ಅಂತಂದ್ರೆ ಅದು ಧರ್ಮಸ್ಥಳದಲ್ಲಿ ಮಾತ್ರ, ಬೇರೆ ಇನ್ನೆಲ್ಲೂ ಇಲ್ಲ.
ನಾವು ಚೀಮಂಡಳ್ಳಿ ಭಾಗ್ಯಮ್ಮ ಅಂತ. ಧರ್ಮಸ್ಥಳದ ಹೆಸರು ಕೆಡ್ಸಕ್ಕೆ ಅವರು ಈ ಥರ ಮಾಡ್ತಾವ್ರೆ. ಅಂಥ ಪುಣ್ಯಕ್ಷೇತ್ರ ಶಕ್ತಿ ಕ್ಷೇತ್ರ ಎಲ್ಲಿ ಬರಲ್ಲ. ನಾವು ನಂಬಿಕೆ ಇಟ್ಟು ಆವತ್ತಿನಿಂದ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಈ ಅಪಪ್ರಚಾರದಿಂದ ಆ ದೇವಸ್ಥಾನಕ್ಕೆ ಕೆಟ್ಟ ಹೆಸ್ರು ಬರ್ತೈತೆ. ಮಸಿ ಬಳಿಯೋ ಕೆಲಸ ಮಾಡ್ತಾವ್ರೆ ಅವ್ರು ಯಾರೋ ಅನಾಮಿಕರು. ಅದನ್ನು ರದ್ದುಪಡಿಸಿ ಸರ್ಕಾರ ತನಿಖೆ ಕೈಗೊಳ್ಳಬೇಕೆಂದು ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ರಾಧಮ್ಮ ಅಂತ, ಚೀಮಂಡಳ್ಳಿ. ನಮಗೂ ನಾವು ಸಂಘ ಧರ್ಮಸ್ಥಳ ಸಂಘದಲ್ಲಿ ಇದ್ದೀರಿ. ನಮಗೂ ಧರ್ಮಸ್ಥಳ ಕಡೆಯಿಂದ ನಮಗೂ ಮಕ್ಳಿಗೆ ಸೌಲಭ್ಯ ಮಾಡಿದ್ದಾರೆ ವಿದ್ಯಾಭ್ಯಾಸಕ್ಕೆ. ಇವತ್ತು ಧರ್ಮಸ್ಥಳಕ್ಕೆ ಒಂದು ಕೆಟ್ಟು ಕಳಂಕ ತರಬೇಕು ಅಂತ ಒಬ್ಬ ಅನಾಮಿಕ ಮಾಡ್ತಿದ್ದಾನೆ. ಅವನು ತಪ್ಪು ದಾರಿ ತೋರಿಸ್ತಾ ಇದ್ದಾನೆ. ಅವನ್ಕ ಶಿಕ್ಷೆ ಏನು ಶಿಕ್ಷೆ ಕೊಡಬೇಕು ಅದು ಕೊಡಬೇಕು ಕಾನೂನು. ಅವನು ತಪ್ಪು ದಾರಿ ತೋರಿಸ್ತಾ ಇದ್ದಾನೆ ಎಲ್ಲಾರ್ಗು, ಅಲ್ಲಿದೆ ಇಲ್ಲಿದೆ. ಈ ಹೀಗೆ ಇದು ಮುಂದುವರೆದ್ರೆ ನಾವು ಮಹಿಳಾ ಸಂಘದವರು, ತ್ರಿಶಕ್ತಿ ಸಂಘದವರು, ಧರ್ಮಸ್ಥಳ ಸಂಘದವರು ಎಲ್ಲ ನಾವು ಪ್ರತಿಭಟನೆ ಮಾಡ್ತೀರಿ.
ನಾವು ಅರ್ಚನಾ ಅಂತ ಚಿಮ್ಮಂಡಳ್ಳಿಯವರು. ಏನಿವಾಗ ಈ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಹೇಳ್ತಿದ್ದಾರೆ, ಅದೆಲ್ಲ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿರೋ ಹೆಣ್ಮಕ್ಳೆಲ್ಲ ಅದೇ ಹೇಳ್ತಿದ್ದಾರೆ, ಅಂದೇ ಅವ್ರ ಅಪ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ. ಏನಿವಾಗ ಮುಸ್ಕುದಾರಿ ಅವರು ಬಂದು ಹೇಳ್ತಿದ್ದಾರೆ, ಈ ಥರ ಎಲ್ಲ ಧರ್ಮಸ್ಥಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಅದೆಲ್ಲ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರನ್ನ ತನಿಖೆಗೆ ಹಾಕ್ಬೇಕು ಅಂತ ನಾನು ಗೌರ್ಮೆಂಟ್ನ ಕೇಳ್ಕೊಳ್ತಾ ಇದ್ದೀನಿ.
ಸರ್ ನಮಸ್ಕಾರ, ನನ್ನ ಹೆಸರು ಚಂದ್ರು ಅಂತ, ಚಿಮ್ಮಂಡಳ್ಳಿ ಗ್ರಾಮದಿಂದ. ಸೊ ಸರ್, ಇದೇನೀಗ ಧರ್ಮಸ್ಥಳದ ಬಗ್ಗೆ ಕೆಲವರು ಸಮೀರ್ ಅನ್ನೋರು, ಆಮೇಲೆ ಇವರೆಲ್ಲ ಮಹೇಶ್ ಅವರು ಅವರೆಲ್ಲ ಮಾತಾಡ್ತಿದಾರಲ್ವಾ? ಸೊ ಧರ್ಮಸ್ಥಳದ ಬಗ್ಗೆ ಅವ್ರಿಗೇನು ಗೊತ್ತಿಲ್ಲ ಅನ್ಕೊಂತೀನಿ ಮೋಸ್ಟ್ಲಿ. ಸೊ ಧರ್ಮಸ್ಥಳದಲ್ಲಿ ಈ ಥರ ಹೆಣಗಳು, ಎಸ್ ಐ ಟಿ ತನಿಖೆ ಇವೆಲ್ಲ ಆಗ್ತಾ ಇದಾವೆ. ಸೊ ಏನು ಸಿಕ್ಕಿಲ್ಲ, ಏನು ಆಗ್ತಾ ಇಲ್ಲ ಅದರಲ್ಲಿ. ತನಿಖೆ ಆಗಿದಾಯ್ತು, ಎಲ್ಲ ಆಯ್ತು. ಸರ್ಕಾರ, ನಮ್ಮ ಸರ್ಕಾರ ಏನ್ ಮಾಡ್ಬೇಕು ಅಂತಂದ್ರೆ ಈಗ ಈಗ ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳು ಆಗೋಯ್ತು ಸರ್. ಒಂದ್ ತಿಂಗಳಿಂದ ಅಷ್ಟೊಂದು ಗುಣಿಗಳು ತೋಡಿದಾಯ್ತು, ಎಲ್ಲ ಆಯ್ತು. ಯಾವ ಚಾನಲ್ಗಳು ನೋಡಿದ್ರು ಧರ್ಮಸ್ಥಳದ ಬಗ್ಗೆನೇ ಅಪಪ್ರಚಾರ ಮಾಡ್ತಿದ್ದಾರೆ. ಧರ್ಮಸ್ಥಳಕ್ಕೆ ಹೋಗೋ ಭಕ್ತಾದಿಗಳಿಗೆಲ್ಲ ಮೋಸ, ಅದು ಇದು, ಅಲ್ಲಿ ಹೋಗೋದಕ್ಕೆ ಭಯ ಪಡ್ತಾ ಇದ್ದಾರೆ. ಸೊ ಆ ಥರ ವಾತಾವರಣ ಸೃಷ್ಟಿ ಮಾಡ್ತಿರೋದು ಯಾರು ಸರ್? ಫಸ್ಟ್ ಆಫ್ ಆಲ್ ಬಂದು ಒಂದು ಮುಸ್ಲಿಂ ಹುಡುಗ, ಅವನ ಮಾತನ್ನ ನಾವು ಇಷ್ಟೊಂದೆಲ್ಲ ತಲೆಗೆ ಹಾಕೊಂತ ಇದೀವಿ, ಹಾಕೊಂಡಿದಾರಲ್ಲ ನಮ್ಮ ಸರ್ಕಾರ. ಸೊ ಅವನ್ ಯಾಕೆ ತನಿಖೆಗೆ ಹಾಕ್ಬಾರ್ದು ಅಂತ. ಸೊ ಅವನ್ ಬಂದು ಒಂದ್ ಅವನ್ ಯೂಟ್ಯೂಬ್ ಚಾನಲ್ಗೋಸ್ಕರ, ಲೈಕ್ಸ್ಗೋಸ್ಕರ ಅಥವಾ ಒಂದು ಇದಕ್ಕೋಸ್ಕರ ಅವನ್ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಅವನು ಯಾವುದೋ ಸೌಜನ್ಯ ಕೇಸ್ನ ತಗೊಂಬಂದ್ಬಿಟ್ಟು ಸೌಜನ್ಯ ಕೇಸ್ಗೆ ನ್ಯಾಯ ಕೊಡಿ, ಜಸ್ಟಿಸ್ ಫಾರ್ ಸೌಜನ್ಯ. ನಾವು ಹೌದು ಸರ್, ನಾವು ಜಸ್ಟಿಸ್ ಫಾರ್ ಸೌಜನ್ಯ ನಾವು ಕರೆದಿದ್ದೀವಿ, ನಾವು ಹೋಗ್ತೀವಿ ಸೌಜನ್ಯ ಪರವಾಗಿ, ಒಂದು ಹೆಣ್ಮಗಳ ಪರವಾಗಿ ನಾವು ಮಾತಾಡ್ತೀವಿ. ಆದ್ರೆ ಉದ್ದೇಶ ಅವನು ಧರ್ಮಸ್ಥಳಕ್ಕೆ ಮಸಿ ಬಳಿಬೇಕಂತ ಒಂದು ಕಾರಣ ಎದ್ದು ಕಾಣಿಸ್ತಿದೆ, ಅದು ನಮ್ಮ ಸರ್ಕಾರದವ್ರಿಗೆ ಕಾಣಿಸ್ತಾ ಇಲ್ಲ ಇನ್ನು. ಸೊ ಇದರಲ್ಲಿ ತನಿಖೆ ಮಾಡೋದು ಅವಶ್ಯಕತೆ ಇಲ್ಲ ಸರ್. ಏನಕ್ಕೆ ಅಂತಂದ್ರೆ ಆಲ್ರೆಡಿ ಕಣ್ಮುಂದೆ ಎಲ್ಲರಿಗೂ ಪ್ರೂಫ್ ಸಮೇತ ಇದೆ, ಯಾವುದೇ ಹೆಣ್ಮಕ್ಳು ಶವ ಸಿಕ್ಕಿಲ್ಲ, ಯಾವುದೂ ಸಿಕ್ಕಿಲ್ಲ, ಏನೂ ಇಲ್ಲ. ಸೊ ಹಂಗಿದ್ಮೇಲೆ ಸುಮ್ಮನೆ ಅನಾಮಿಕ ಅಂತ ಒಂದು ವ್ಯಕ್ತಿ ಬಂದ್ಬಿಟ್ಟು ಆ ಅವನು ಹೇಳಿದ್ದನ್ನ ಬುಳ್ಳೆ ಬಿಟ್ಕೊಂಡ್ ಬಂದಿರೋದನ್ನೆಲ್ಲ ಇವರು ಹೋಗಿ ಬುಳ್ಳೆ ಸಿಗುತ್ತೆ ಅಂದ್ಬಿಟ್ಟು ಇನ್ನೊಂದ್ ಕಡೆ ಹುಡ್ಕೊಂಡು ಹೋದ್ರೆ ಅದು ವೇಸ್ಟ್ ಆಫ್ ಕಾಸ್ಟ್ ಸರ್, ಅಷ್ಟೇ, ವೇಸ್ಟ್ ಆಫ್ ಟೈಮು. ನಮ್ಮ ಧರ್ಮದಲ್ಲಿ ಸೊ ಒಂದು ಧರ್ಮಸ್ಥಳ ಕ್ಷೇತ್ರ ಅಂತ ಒಂದು ದೊಡ್ಡದಾಗಿ ಏನಿದೆಯೋ ಅದಕ್ಕೂ ಒಂದು ಮಸಿ ಬಳಿಯೋ ಕೆಲಸ ಇವ್ರದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ ಕೆಲವರು. ಆ ಷಡ್ಯಂತ್ರನ ತಡಿಬೇಕು ಸರ್. ಎಸ್ ಐ ಟಿ ನನಗೆ ಗೊತ್ತಿರೋ ಪ್ರಕಾರ ತನಿಖೆ ಮುಗಿಸ್ಬೇಕು ಇಲ್ಲಿಗೆ. ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಏನಿದ್ದಾರೆ ಈಗ ಅದನ್ನೆಲ್ಲ ಒಂದ್ ಸ್ವಲ್ಪ ನೋಡ್ಬೇಕು ಅವರು ಒಂದ್ ಸ್ವಲ್ಪ ಇದನ್ನ, ಅಷ್ಟೇ ಸರ್.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಕಾರ್ಪೆಂಟ್ ಮುನಿಯಪ್ಪ, ಡೈರಿ ಅಧ್ಯಕ್ಷ ನರೇಂದ್ರ, ಮುನಿವೀರಪ್ಪ, ಮುನಿರಾಮಯ್ಯ, ನವೀನ್, ಅಂಬರೀಶ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಗಳ ಪದಾಧಿಕಾರಿಗಳಾದ ಭಾಗ್ಯಮ್ಮ, ರಾಧಮ್ಮ, ನೇತ್ರ, ಅರ್ಜುನ, ಗೌರಮ್ಮ, ಮಮತಾ ಹಾಗೂ ಇನ್ನೂ ಹಲವರು ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.